ಬಹಳ ಜನ ಪ್ರಾರ್ಥನೆ ಮಾಡ್ರಪ್ಪ, ಪ್ರಾರ್ಥನೆ ಮಾಡ್ರಮ್ಮ, ಪ್ರಾರ್ಥನೆ ಮಾಡ್ರಿ ಸಿಸ್ಟರ್, ಪ್ರಾರ್ಥನೆ ಮಾಡಿ ಬ್ರದರ್ ಅಂತಂದ್ರೆ ಪ್ರಾರ್ಥನೆ ಮಾಡ್ತಾ ಇಲ್ಲ ಅನೇಕರು. ಪ್ರಾರ್ಥನೆ ಮಾಡ್ತಾ ಇಲ್ಲ ಅಲ್ವಾ ಇವಾಗ? ಯಾಕಂದ್ರೆ ಚೆನ್ನಾಗಿರೋದಕ್ಕೆ. ನಾಳೆ ಸಂಕಷ್ಟಗಳು ಬರುತ್ತೆ, ಆಳವಾದ ಸಂಕಷ್ಟಗಳು ಬರುತ್ತೆ. ಸಂಕಷ್ಟಗಳು ಬರುವಾಗ ಡಾಕ್ಟರ್ ಹೇಳ್ತಾನೆ, ಕಿಡ್ನಿಯಲ್ಲಿ ಕಲ್ಲಿದೆ, ಆಪರೇಷನ್ ಮಾಡ್ಬೇಕಂತ ಯಾವಾಗ ಹೇಳ್ತಾನೆ ನೋಡು. ಕ್ಯಾನ್ಸರ್ ಆಗಿದೆ ಅಂತ ಡಾಕ್ಟರ್ ಯಾವಾಗ ಹೇಳ್ತಾನೆ ನೋಡು. ಹಾರ್ಟ್ ಪ್ರಾಬ್ಲಮ್ ಆಗಿದೆ ಅಂತ ಯಾವಾಗ ಡಾಕ್ಟರ್ ಹೇಳ್ತಾನೆ ನೋಡು. ಇನ್ನು ನನ್ನ ಕೈಯಿಂದ ಆಗಲ್ಲ ಅಂತ ಯಾವಾಗ ಡಾಕ್ಟರ್ ಕೈ ಎತ್ತುತ್ತಾನೆ ನೋಡು. ಆವಾಗ ನೀವು ಖಂಡಿತವಾಗಿ ಪ್ರಾರ್ಥನೆ ಮಾಡೇ ಮಾಡ್ತಾರೆ. ಅಲ್ಲಿ ನಾವು ಪ್ರಾರ್ಥನೆ ಮಾಡಬಾರ್ದಂದ್ರೆ ಅಂತ ಕಷ್ಟ, ಅಂತ ಶೋಧನೆ, ಅಂತ ಸಂಕಷ್ಟ, ಅಂತ ಪ್ರಾಣ ಹೋಗುವ ಪರಿಸ್ಥಿತಿಗಳು ನಮಗೆ ಬರಬಾರ್ದಂದ್ರೆ ಇವತ್ತು ನಾವು ಪ್ರಾರ್ಥನೆ ಮಾಡಿದ್ರೆ ಅಂತ ಕಷ್ಟಗಳು ನಮಗೆ ಬರಲ್ಲ.